ಇಲ್ಲಿ ನಾಗರಾವ್ ಐತ್ರಿ. ಇಲ್ಲಿ ನಾಗರಾವ್ ಇತ್ತು ರೀ. ಇಲ್ಲಿ ಆಚೆ ಕಡೆ ಮನ್ಯಾಗ ಇತ್ತದ. ಇಲ್ಲಿ ಈಚೆ ಕಡೆ ಹಿಡ್ಕೊಂಬಂದಿದ್ವಿ. ಅದು ಈಚೆ ಕಡೆ ಶೆಡ್ನ್ಯಾಗ ಹೊಕ್ಕೊಂಡಿತ್ತು. ಇಲ್ಲಿ ಜಮಾದಾರ್ ಡಾಕ್ಟರ್ ಸಾಹೇಬ್ರು ನನಗೆ ಇಲ್ಲಿ ಬರ್ರಿ, ಹಿಂಗೆ ಹಿಂಗೆ ಒಂದು ಹಾವು ಐತೆ ಅಂತ ಹೇಳಿದ್ರು. ಏ ತಗೋ, ಇದನ್ನ ಕಂಟಿನ್ಯೂ ಮಾಡು, ಕರೆಕ್ಟಾಗಿ ಕಂಟಿನ್ಯೂ ಮಾಡು. ಹಾಂ, ಅಡ್ಡ ಮಾಡು. ಸರಿ ಸರಿ.
ಸಿಗರು ಸಿಗರು. ಏ, ನೀ ಸಿಗ್ಯಾನ? ನೀ ಏನು ಚಂದ ಮಾಡತ್ತೇನ?
ಏ ನೀನು ಕಂಟಿನ್ಯೂ ಮಾಡೋದಷ್ಟೇ, ಇದು ಮಾಡು.
ಕಂಟಿನ್ಯೂ ಐತಿಲ್ಲ ಅದು? ಹಾಂ, ಐತ.
ಪೂರಾ ನಡಿ.
ಏ ಸರಕ್ ಬೈ. ಏ ನಾಗಪ್ಪಪ್ಪ ಅದ ನಾಗಪ್ಪ. ಏ ಕೈ ಮುಗಿರಿ, ಈಗ ಹಾಲಾಗಿಲ್ಲ ನಾಗಪ್ಪ ಅದ ನೋಡಲ್ಲ ನಾಗಪ್ಪನ ದೇವ್ರ ಹಾವ ಅದ.
ಬಾಯ್ ಮಾಡಬೇಡ, ಬಾಯ್
ಏ ಸಗಿರೋ ನಾ ಸಗಿರೋ ನೀವು ಸಿಗುದ್ಗೀತ ಮತ್ತೆ ಹೋತ ಹೆಂಗ್ ಬರ್ತೈತಿ? ಸಗಿರ್ ಮತ್ತೆ ನೀವು. ಏ
ಯಾಕೆ ಸಗಿರಿ ಸಗಿರಿ ಯಾರಿಗೆ ಹೇಳಕತ್ರಿ? ಏ ನಿಮ್ಮ ಅಷ್ಟೇ ಬಾಯ್ ಮಾಡಕತ್ರಿ.
ನಾಗರಾಮ ಹೋಗಿ ಬಂದದ್ದು ನಾಗರಾಮ ಅದು.
ಒಂದ್ ಇದು ಕೊಡ್ರಿ.
ಏ ಒಂದು ಡಬ್ಬಿ ಕೊಡ್ರಿ ಅಕ್ಕಾರೆ. ಅಕ್ಕಾರೆ ಆಳಿ ಬ್ಯಾಡ್ರಿ, ಡಬ್ಬಿ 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 ರೀ.
ಅದು ಒಂದ್ ಏನು
ಮೊಮ್ಮದನ್ ಪೇಮೆಂಟ್ ಕೊಟ್ಟಿರ ಇರಪ್ಪ ನೀವತ್ತು ಅಂಗಡಿ ಬಂದಿದ್ದಕ್ಕೆ ಅವ ಆ ಬಿಟ್ಬಿಟ್ಟನ.
ಪಂಚಮ ಆತಲ್ಲ ಮೊನ್ನೆ, ಪಂಚಮಿಗೆ ಹೊರ ಬಂದೈತದ.
ನಂದು ವಿಡಿಯೋ ಮಾಡೋಣ, ನಂದು ವಿಡಿಯೋ ಮಾಡ ಹಿಡ್ಕೋ, ವಿಡಿಯೋ ಮಾಡಂಗ ವಿಡಿಯೋ
ಕೈ ಮುಗಿರಿ, ಕೈ ಮುಗಿರಿ. ಅವ ದರ್ಶನ ಅಂತೂ ಆಗಿಲ್ಲ ನಿಮಗೆ ಎಲ್ಲ ಇಲ್ಲ ಆತ್ ನೋಡು.
ನಿಮ್ಮಣ್ಣ ಹಿಂಗ ಅಂಗಡಿ ಹಾಕಿ ಹೊರ ಬಂದಿದ್ರ ವಿಡಿಯೋ ಮಾಡತ್ತಾನ ಚಂದ ಬಟನ್ ಹೊಡಿಬೇಕು ಬೇಡ.
ನಾಗಪ್ಪ ಜಾವ
ಅವ್ರ ಮುಂದ್ ಮುಂದ್ ಹೋಗಿ ಹೋಗಿ ಇವನ ನೋಡಿ ನಮ್ಮ ಮನ್ಯಾನ ಬಟನ್ ಹೊಡ್ದಾನ.
ಓಡ ಓಡಾಕತ್ತ.
ಒಂದ್ ಡಬ್ಬಿ ಕೊಡ್ರಿ, ಇಲ್ಲ ಅಂದ್ರ ಒಂದ್ ಗೊಬ್ಬರ ಹಳೆಯರ್ ಕೊಡ್ರಿ.
ಆಯ್ತು, ಏ ಗೊಬ್ಬರ ಅಲ್ಲಿ ಕೊಡ್ರಿ ಅಕ್ಕಾರೆ.
ರೌಂಡ್ ಅಪ್ಪಿ, ಒಂದ್ ರೌಂಡ್ ಹಿಡಿದ್ಬಿಡು. ರೌಂಡ್ ಹಿಡಿ ಎಲ್ಲಾರು. ಗೊಬ್ಬರ ಹಳಿ ಇಲ್ಲ, ಸ್ಲೋ ಆಗಿ ತಗೋ, ಸ್ಲೋ ಆಗಿ ತಗೋ, ಸ್ಲೋ ಆಗಿ ತಗೋ.
ಮೊನ್ನೆ ಕೊಡ್ ತಗೋ, ಮ್ಯಾಗ ತಗೋ. ಕಟ್ ಮಾಡೋಣ, ಕಟ್ ಮಾಡೋಣ.
ಶಾಬ್ ಶಾಬ್ ಶಾಬ್.
ಏ ಕೈಯಾಗ ಬೆಚ್ಚಗೆ
ನಿಮ್ಗೆ ಕೆಲಸ ಆತತ್ರಿ ಕಿವಿ ಅವ್ರು ಹೇಳುದು. ಆ ಅಲ್ಲ, ಹರ್ದೈತಿ ಅದ ಹರ್ದೈತಿ ಅದ ಅಂತ ಹೇಳ್ತಾರ, ನೀ ಅದನ್ನ ಒಕ್ಕೊಡ್ತೀಯಲ್ಲೋ.
ನಾಲ್ಕು ಮಂದಿ ಬಿಡ್ತಾರ ನೋಡಿ.
ಏ ಬ್ಯಾಡ ಬ್ಯಾಡ, ಬಿಟ್ಟು ಬಿಡಿ ಹೋಗಿ. ಒಂದು ಡಬ್ಬಿ ತಂದು ಕೊಡುವಲ್ಲ ಅಲ್ವಾ? ಅಲ್ಲೋ, ಒಂದು ಡಬ್ಬಿ ತಂದು ಕೊಡು, ಎಷ್ಟು ಮಂದಿ ಕುಡಿಯೋದು? ಏ ಯಾವ ಒಂದು ಡಬ್ಬಿ ತಂದು ಕೊಡು.
ಕಾಲ್ನಾಗ.
ಏ ಏನು ಹೋಗಿ ಹೋಗಿ.
ಯಾವಾಗ?
ಒಂದ್ ದ್ವಾರದ ಡಬ್ಬಿ ಇಲ್ಲಿ ಚಾಕ್ಲೇಟ್ ಡಬ್ಬಿ ಇಸ್ಕೋರಿ, ಇಲ್ಲ ಅವ್ರ ಕಡೆ ಇರ್ಬೇಕ.
ಉಪವಾಸ ಸೆಟ್ನಾಗ ಬಿಟ್ಟು ಹೋಗಿ.
ತಂದು ಕೊಡ, ಶಾಟ್ನ್ಯಾಗ ಬಿಟ್ಟು ಹೋಗ್ಬಿಡು.
ಏ ಈ ಡಬ್ಬಿ ಏನದ?
ನೀ ಏನ್ ಮಾಡೀನಿ?
ನಾಗಮ್ಮ ನೋಡಿಲ್ಲ ಪಿಕ್ಚರ್ ಅದ, ಅಮ್ಮ ನಾಗಮ್ಮ ಅವಾಗ.
ಲೇ ಅದ ಡೈರಿ ಮಿಲ್ಕ್ ಚಾಕ್ಲೇಟ್ ಡಬ್ಬಿ ಇತ್ತಂದ್ರೆ
ಉಸುಲ್ ಆಡ್ಬೇಡ ಅದಕ್ಕೆ.
ಇದ್ರಾಗ ಇಷ್ಟ್ರಾಗ ಇನ್ನೊಂದಿಟ್ಟು ದ್ವಾರ ದ್ವಾರದಿದ್ರಿ ಕೇಳ.
ಅಕ್ಕಾರ ಇನ್ನೂ ಸ್ವಲ್ಪ ದೊಡ್ಡದ್ರಿ ಯಾಕಾರ ಹಾವ ಹಿಡ್ದಾರ ಒಂದು ಕೊಬ್ಬರಿನ ಡಬ್ಬಿ ಕೊಡ್ರಿ. ಏ ನಾನು ಮಾಡುವ ಎಲ್ಲೈತಿ ಕರೆಕ್ಟ್ ಮಾಡುವಪ್ಪ.
ಹತ್ತಕತ್ತಿ ದ್ವಾರದಾದ್ರೆ ಅಡ್ಜಸ್ಟ್ಮೆಂಟ್ ಆಕತ್ತದ.
ಯಾವ್ದೋ ಇನ್ಸ್ಟಾಗ್ರಾಮ್ ಹಾಕಿ
ನೀ ಹಿಡ್ಕೋಗು ಅಮ್ಮ ಇನ್ಸ್ಟಾಗ್ರಾಮ್ದಾಗ.
ದ್ವಾರ ತೊಂಬ್ರವ್ರೆ ಹೋರಲ್ಲಿ.
ನಾ ಹಿಡ್ದಿನಂತ ಹೆಂಗೆ ಈಗ ಕರೆಂಟ್ ಮಾಡ್ಬೇಕು.
ಗಾಡಿ ಹಾದಿರ್ತೈತಿ, ನೀವು ಸನಿಯಕ್ ಬರಬಾರ್ದ್ರಿ. ಹಂಗ ಪಸಗನ ನಾನು ಕೈ ಬಿಟ್ಟು ಹೋತಂದ್ರ ಏನ್ ಮಾಡೋರ?
ಅಕ್ಕ ಅವ ಬ ಡೇಂಜರ್ ರೀ ಮತ್ತೆ.
ಅದು ಏನಿದೆ ಅಂತ ಮಾಡ್ರಿನ, ಯಾವ್ದು ವಿಷಯ ಇಲ್ಲದ ಅಂತ ಮಾಡ್ರಿನ, ನಮ್ಮನ್ನ ಒಳಗ್ ಜೈಲಿಗೆ ಹಾಕ್ತೀರಿ ನೀವು.
ನಾಗರಾವ್ರಿ ಅದು.
ಮೊದಲೇ ಇದು ಇರುದಿಲ್ರಿ ಅದು.
ಅದು ಏನು ಕೈ ತಪ್ಪಪ್ಪ ಹೆಂಗೆ ಹೋಗ್ಕತ್ತಂದಿ ಅದು.
ಅಯ್ಯೋ, ಹೆಂಗ್ ಓಡ್ತಾರ ಹೇಳಿ
ನೀವು ನೋಡಿಲ್ಲ ಸಗಿರಿಲ್ಲ, ಅದಕ್ಕೆ ಹೇಳ್ತೀನಿ ಓಡಾಕ ಮತ್ತೆ ದಬ್ ದುಬ್ ಬಿದ್ಕಿದಿ. ಸ್ವಲ್ಪ ಸೈಡ್ ಸಿಗಿರಿ. ಅದೇನು ಕೈ ತಪ್ಪಂದ್ರೆ ಏನು ಮಾಡೋದು, ಹೆಂಗೆ ಓಡೋದು, ದಬ್ ದುಬ್ ಬೀಳ್ತೇವೆ ನಾವು.
ಸರ ಸರಳ ಅಲ್ಲ, ನಿಮ್ಗೆ ಗೊತ್ತಿಲ್ಲ,
ಹಂಗಲ್ಲ, ಅವ ಈಟ ಹಿಡ್ದ ಅವ್ನ ಕೈ ಮತ್ತೆ ತಪ್ಪಂದ್ರೆ ಮುಗಿದು ಹೆಂಗೆ ಹೋಗ್ಕತ್ತಂದಿ ಅದು.
ಸರ ಸರಳ ಅಲ್ಲ ಅದ ಹಂಗ.
ಅವಕ್ಕ ಉಸುಲ್ ಆಡ್ಬೇಕ. ನಮ್ಮನ್ನ ಹತ್ತಿ ನಾವು ಗೊಬ್ಬ ಚೀಲದಾಗ ಒಗದ್ರು ನಾವು ಉಸುಲ್ ಆಡಂಗಿಲ್ಲ ಹಂಗ.
ಸರಿ, ಒಂದೀಟ್ ಕೈ ಸೋಲಾಕತೈತಿ, ಕೈ ಬಿಡ್ತೈತಿ, ಬರ್ತೈತಿ.
ಬಂತು ಸರ್ ಅದು ಕಾಯ್
ಹಾಂ ಬರ್ರಿ ಸರಿ ಸರಿ, ನಾ ಎಲ್ಲ ಮಾಡ್ತೀನಿ ತಡ್ರಿ.
ಸರಿ, ಕರೆಕ್ಟ್ ಮಾಡೋದು ಡಬ್ಬೆ ಹಾಕೋದು ಮಾಡ.
ನೀವು ಯಾಕೆ ಒಂದಿಟ್ಟು ಬೂಚ್ ಇಟ್ಬಿಡಪ್ಪ ಅದನ್ನ. ಸರಿ ಸರಿ, ಕೈ ಬಿಡ್ರಿ, ಸರಿ ಕೈ ಬಿಡ್ರಿ, ಸರಿ ಒಂದಿಟ್ಟು
ಸರ್ ಸಿಗಿರಿ, ನೀವು ಸಗಿರು ಓಡಿ ಸರ.
ಏ ಬೂತ್ ಕೊಡೋಗ, ಏ ಬೂತ್ ಕೊಡೋಗ.
ನೀ ಕರೆಕ್ಟ್ ಮಾಡು ಮಾಡು ಅದನ್ನ ಡಬ್ಬೆ ಹಾಕೋದು ಮಾಡು ಮೀನ. ಏ ಸರ್ ಸಿಗಿರಿ, ಏ ಸರ್ ಸಿಗಿರಿ, ಏ ವಿಡಿಯೋಗ್ರಾಫರ್ ಅದೇ ಡಬ್ಬೆ ಹೋಗತ್ತಪ್ಪ ಅದು.
ತೊಂಬ ಬೂಚೋಗಿ
ಬೂಟ್ ಹೋಗಿ ಜಲ್ದಿ.
ಅಲ್ಲಿ ಹಿಡ್ಕೊಂಡ್ರೆ ನನಗೆ ಇಲ್ಲಿ ಅಲ್ಲಿ ನಿನ್ನ ಕಡೆ ಇತ್ತು ಅಂದ್ರೆ ನಾ ಏನ ಕುಲ್ಲ ಅಲ್ಲಿ ಮತ್ತೆ ಮ್ಯಾಗ ಬರ್ಬೇಕು ನಾ ಹಂಗ ಮಾಡ್ಬಾರ್ದು.
ಹಾ ಹೋಗ, ಗಾಡಿ ತಗೋಗ.
ಕೊಡ್ರಿ ನಮ್ ಡಬ್ಬಿ, ನಮ್ ಕೊಡ್ರಿ ಅದನ್ನ.
ತೊಂಬರ್ರಿ ಒಂದ್ ಈಟ್ ಆಕ್ಸಿಜನ್ ಮಾಡೋದು ತೊಂಬರ್ರಿ ಅದನ್ನ. ಒಂದ್ ಈಟ್ ಏನೇ ಡಬ್ನಾಗ ಮತ್ತೆ ತೊಂಬರ್ಲಿ ಅದನ್ನ.
ಡಬ್ಬನ ಏನ್ರ ಕೊಡು ಡಬ್ಬನ.
ಕೊಡಪ್ಪ
ಎಲ್ಲದಕ್ಕೂ ಹೆದರ್ದ್ರಾಗನೇ ಅದಾರ ನಾವು.
ಇಲ್ಲಿ ನಮ್ಮ ಇಲ್ಲಿ ಜಮಾದಾರ್ ಡಾಕ್ಟರ್ ಸರ್ ಅವ್ರದ್ದು ಮನೆ ಮುಂದೆ ಒಂದು ಹಾವು ಬಂದೈತೆ ಅಂತ ಹೇಳಿದ್ರೆ, ಹೀಗಾಗಿ ಅವರು ಫೋನ್ ಹಚ್ಚಿ ನನಗೆ ಕರೆಸಿದ್ರೆ. ಇಲ್ಲಿ ಎಲ್ಲರೂ ಅದನ್ನು ನೋಡಕಂತ ಬಂದಿದ್ರೆ. ಅದು ಒಂದೊಂದು ಮನೆಯಾಗಿಂದ ಇನ್ನೊಂದು ಮನೆಗೆ ಪಾಸ್ ಆಗಿತ್ತು. ಅದು ನಾಗರಾವ ರೀ ಇದು. ಅದು ಆ್ಯಕ್ಚುಲಿ ಅಲ್ಲಿ ಯಾವುದು ಗುದ್ದಿಲ್ಲಕ್ಕೆ ಅದು ಸಿಕ್ಕಂಗ್ರಿ ಇದು ನಾಗರಾವ. ಯಾಕಂದ್ರೆ ಇದು ಯಾರು ಬಿಡಿಬಾರ್ದು ರೀ, ಯಾಕಂದ್ರೆ ರೈತರ ಮಿತ್ರ ಇದು. ನಮಗೆ ಇದು ಪರಿಸರನ ಚಲೋ ಇದು ಮಾಡೋದೈತಿ. ಹೀಗಾಗಿ ನಮ್ಮ ಡಾಕ್ಟರ್ ಸಾಹೇಬ್ರಿಗೆ thanks ಹೇಳ್ಬೇಕು. ಯಾಕಂತಂದ್ರೆ ಅವರೇ ನನಗೆ ಕರೆಸ್ತಾರೆ. ಈಗ ಅಲ್ಲಿ ಡ್ಯೂಟಿ ಇತ್ತು. ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ. ನಮಸ್ಕಾರ ಸರ, ಜೈ ಹಿಂದ್, ಜೈ ಕರ್ನಾಟಕ. ಇದು ರೈತರ ಮಿತ್ರ. ಹಿಂಗಾಗಿ ಇಲ್ಲಿ ಅವು ಹೊರಬಿಸಕತ್ತಲ್ಲ ಮನೆ ಅಲ್ಲಿ ಇಲ್ಲಿ ಬರೋದು, ಅವು ಎಲ್ಲ ಇಲಿ ತಿನ್ನಾಕಂತ ಬರ್ತೈತಿ. ಇಲಿ ಏನು ಮಾಡ್ತೈತಿ, ನಮ್ಮ ಪರಿಸರ ಹಾಳು ಮಾಡ್ತೈತಿ. ಅದನ್ನ ಪರಿಸರನ ಚಲೋ ಅಂತ ಗಿಡಾಕ ಇದು ಏನು ಮಾಡ್ತೈತಿ, ಇಲಿ ಹೆಗ್ಗಣ ತಿಂದು ಇದು ನಮ್ಮನ್ನ ಹಸನ್ ಕೊಡ್ತೈತಿ, ನಮ್ಮ ಪರಿಸರ ಚಲೋ ಕೊಡ್ತೈತಿ ನಮ್ಗೆ. ಹಿಂಗಾಗಿ ಯಾರು ಇದನ್ನ ಬಡಿಬಾರ್ದ್ರಿ, ಯಾಕಂದ್ರೆ ಅದು ರೈತರ ಮಿತ್ರ ಅಂತ ಅನ್ಸ್ಕೊಂಡೈತಿ. ನಮ್ದೇನು ಆಸ್ತಿ ತಿನ್ನಂಗಿಲ್ಲ ಏನಿಲ್ಲ. ದಯವಿಟ್ಟು ಅಂಥದ್ದು ಸ್ನೇಕ್ ರೆಸ್ಕ್ಯೂ ಅವ್ರು ಇದ್ರೆ ಕರೆಸಿ ನೀವು ರೆಸ್ಕ್ಯೂ ಮಾಡಿಸಿ ಅದು ಜಂಗಲಿಗೆ ಬಿಡುವಂಥ ವ್ಯವಸ್ಥೆ ಮಾಡಿರಿ. ಇನ್ನೊಂದು, ಇದು ಯಾವ್ದಾರ ಕಡ್ದಾಗ ಪಡ್ದಾಗ ಅಲ್ಲಿ ಜಾದು ಮಂತ್ರ ಮಾಡ್ತಾರ ಅಲ್ಲಿ ಅಂತ ಹೋಗ್ಬೇಡ್ರಿ. ಯಾಕಂದ್ರೆ ಇದು ಈ ಕಡದ್ರೆ ಯಾವ ಸಾಯು ಮನುಷ್ಯ ಏನಲ್ಲ, ಆದ್ರೆ ನಾಗರಾವ್ ಬಾಗರಾವ್ ವಿಷದ ಹಾವು ಕಡ್ದಾಗ ಮಾತ್ರ ನಾವು KMCಗೆ ಹೋಗ್ಬೇಕು. ಯಾವುದೇ ಕಡಿಲಿ ನಾವು ಅಲ್ಲಿ ಜಿಲ್ಲಾ ಆಸ್ಪತ್ರೆ KMCಗೆ ಹೋಗಿ ತೋರಿಸ್ಕೋಬೇಕು. ನಾವು ಅಲ್ಲಿ ಹೋದೆ ಇಲ್ಲಿ ಹೋದೆ ಅಂತೇಳಿ ಯಾವುದೋ ಒಂದು ಜಾದು ಮಂತ್ರಕ್ಕೆ ನೀವು ಮೊರೆ ಹೋಗ್ಬಾರ್ದು ಅಂತೇಳಿ ನಾ ಇದನ್ನ ಹೇಳ್ತೀನಿ. ಹಾಗೆ ನಂದು ಒಂದು ಯೂಟ್ಯೂಬ್ ಚಾನಲ್ ಮಾಡೀನಿ ನಾನು, SNAKE BUDDA NARGUND ಅಂತೇಳಿ. ಅದನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ, ಮತ್ತು ಹೆಚ್ಚಿನ ಹೆಚ್ಚಿಂದ ಶೇರ್ ಮಾಡಿ, ಲೈಕ್ ಕೊಡುವಂಥ, ಸಬ್ಸ್ಕ್ರೈಬ್ ಮಾಡುವಂಥ ವ್ಯವಸ್ಥೆ ಮಾಡಿರಿ. ನರಗುಂದ ತಾಲೂಕು ಒಳಗೆ ರೀ ನಾನು ಇಲ್ಲಿ ಹೋಮ್ಗಾರ್ಡ್ ಕೆಲಸನೂ ಮಾಡ್ತೇನೆ. ಅದ್ರ ಜೊತೆ ಜೊತೆಗಾದ್ರೆ ಇದು ಎಲ್ಲಾರ ಸಮಾಜ ಸೇವಾ ಯಾರ್ದಾರ ರೆಸ್ಕ್ಯೂ ಬಂದ್ರೆ ರೆಸ್ಕ್ಯೂ ಮಾಡಿ ಕಳಿಸಿ ಇಲ್ಲಿ ಅರಣ್ಯ ಕಳಿಸಿ ಕೊಡ್ತೀನಿ. ಇಲ್ಲಿ ನಮ್ಮ ಜಮಾದಾರ ಪ್ಲಾಟ್ನಾಗ ಭಾಳ ಇರ್ತೀನಿ. ಇವ್ರು ಸರ್ ಎಲ್ಲ ನನಗೆ ಕರ್ಕರ್ಸಿ ಹಿಡ್ದಾರ್ರಿ. ಅದಕ್ಕೆ ಇದನ್ನ ಇವ್ರಿಗೆ ನಾ ತುಂಬ ಧನ್ಯವಾದ ಹೇಳ್ಬೇಕು. ನಮಸ್ಕಾರ ಸರ, ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದು, ಇಲ್ಲಿ ಉಡ್ಸಮ್ಮ ಗುಡಿ ಹತ್ರ, ಇಲ್ಲಿ ಹಳೇ ಶಶಿಪಾಟ ಸಾಹೇಬ್ರ ಮನೆ ಹತ್ರ ಎದುರುಗಡೆ ಇಲ್ಲಿ, ಇಲ್ಲಿ ಎದುರುಗಡೆ ಒಂದು ಅಂಗಡಿ. ಯಾರ್ದ್ರಿ ಇದು ಮನೆ ಇದೆ? ನವಲ್ಗುಂದವ್ರ ಮನೆ ಹತ್ರ ಒಂದು ಇವ್ರ ನಮ್ಮ ಸಂತು ಅವ್ರ ಫೋನ್ ಹಚ್ಚಿದ್ರೆ ಹಿಂಗೆ ಹಾವು ಐತೆ ಅಂತೇಳಿ. ಅದಕ್ಕೆ ಎಲ್ಲಿ ಐತೆ ಅಂತೇಳಿ ಇಲ್ರಿ ಅದು.
ಹಾಂ, ಇದು ರಾಮಬಾಣ ಅಂತೇಳಿ ಅಂತಾರೆ ಸರ್ ಇದಕ್ಕೆ. ಇದು ಒಂಥರ ಈಗ ಯಾಕಂದ್ರೆ ಈ ಹಾವು ಹೆಚ್ಚಾಗೈತೆ ರೀ ಇದು. ಈಗ ಮೊನ್ನೆ ಒಂದು ಎರಡು ಹಿಡ್ದೇನ್ರಿ ಈಗ ಇದನ್ನು. ಇದು ಮೂರನೇ ಹಾವು ಸರ್ ಇದು. ಯಾಕಂದ್ರೆ ಅಗದಿ ಇದು ಗಿಡದ ಒಳಗೆ ಇರೋದು, ಇದು ತಂಪಿಗೆ ಹೆಚ್ಚು ಬರ್ತೈತೆ ರೀ ಅದು. ಯಾಕಂದ್ರೆ ನಮ್ಮಲ್ಲಿ ಸಿಗುವಂಥದ್ದಲ್ಲ ಇದು. ಈ ಮೂರನೇ ಹಾವು ಇಲ್ಲಿ ಜಾಸ್ತಿ ಕಾಣಿಸ್ಕೊಳಕತ್ತೈತೆ ಅಂತಂದ್ರೆ ಇಲ್ಲಿದೇನ ಸಂತಾನ ಹೆಚ್ಚಾಗುವಂಗೆ ಕಾಣ್ತೈತಿ ಇದ್ರದ್ದು. ಯಾಕೆ ತಂಪು ಏರಿಯಾ ಹೆಚ್ಚಾಗಕತ್ತಲ್ಲ, ಹಿಂಗಾಗಿ ಇದು ಬಂದೈತಿ ಸರ್. ಇಲ್ಲೇ ಐತ್ರಿ ಅದು. ನೋಡಿ ಐತಿ ನೋಡ್ರಿ. ಐತಿ ಇಲ್ಲೇ. ಇನ್ನು ತೋರ್ಲೆ ಒಂದು ಈಟ್ ಕಂಟಿನ್ಯೂ ಮಾಡ್ರಿ. ಹಾಂ, ಬೈ ಬೈ ಸಂಬಂಧ ನಂಗೆ. ಯಾಕಂತಂದ್ರೆ ಇದು ಇಲ್ಲೆಲ್ಲ ರೆಸ್ಕ್ಯೂ ಮಾಡಕ್ಕೆ ನಮ್ಮ ಸಂತೋಷನೇ ಕಾರಣ. ಯಾಕಂತಂದ್ರೆ ಈ ಅಪರೂಪ ಹಾವು ಒಂದು ಅವ್ರು ನನ್ನ ಯೂಟ್ಯೂಬ್ ಫಾಲೋವರ್ಸ್. ನಂದೊಂದು SNAKE BUDDA NARGUND ಅಂತೇಳಿ ಯೂಟ್ಯೂಬ್ ಚಾನಲ್ ಮಾಡೀನಿ. ಅದಕ್ಕೊಂದು ಇಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ. ಅದ್ರದ್ದು ಒಂದಿಟ್ಟು ಸಪೋರ್ಟ್ ಮಾಡಿದ್ರೆ ನಮ್ಮ ನರಗುಂದ ಜನಕ್ಕೆ ಆತ, ಎಲ್ಲರಿಗೆ ಆತ. Thank you ಹೇಳ್ತೀನಿ. ಇವ್ರು ಇಲ್ಲಿ ಯಾಕಂದ್ರೆ ಪರಿಸರ ಒಳಗೆ ಇದು ಇರ್ಬೇಕಾಗಿದ್ದು ರೀ. ಹಿಂಗಾಗಿ ಅದನ್ನು ಉಳ್ಸಕ್ಕೆ ಭಾಳ ಪ್ರಯತ್ನ ಮಾಡ್ತಾರೆ ನಮ್ಮ ನರಗುಂದ ಮಂದಿ. ಅಡ್ಡಿ ಇಲ್ಲ. ಯಾಕಂತಂದ್ರೆ ಇದು ಉಳಿಯೋದ್ರಿಂದ ನಮಗೂ ಪರಿಸರ ಚಲೋ ಕೊಡ್ತೈತ್ರಿ ಇದು. ಯಾಕಂದ್ರೆ ಇದು ಇರ್ಬೇಕು ಇವು. ಯಾಕಂದ್ರೆ ಈ ಹಾವು ಇರ್ಲಿಂದ ನಮ್ಮ ಪರಿಸರ ನಮ್ಗೆ ಇರಾಕೆ ಎಷ್ಟು ಹಕ್ಕೈತಿ, ಹಾವುಗಳಿಗೂ ಅಷ್ಟೇ ಹಕ್ಕೈತ್ರಿ ಇದು. ಹಿಂಗಾಗಿ ಇದನ್ನ ಹೋಗಿ ಅರಣ್ಯಕ್ಕೆ ಪ್ರದೇಶಕ್ಕೆ ಬಿಟ್ಟು ಬರೋಣ್ರು. ನಮಸ್ಕಾರ ಸರ್. ಜೈ ಹಿಂದ್, ಜೈ ಕರ್ನಾಟಕ.